ಆತ್ಮೀಯ ವೀಕ್ಷಕರೇ ನಮಸ್ಕಾರ.
ರ ನೋ ರ ನೋ ರೇ ರೇ ನಾ ನಾ ಆ ರಿ.
ದೇವಾಯ ಗೋಬ್ರಾಹ್ಮಣಿದಾಯ ಚ ಜಗಜ್ಜಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಿದಾಯ ಚ ಜಗಜ್ಜಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಿದಾಯ ಚ ಜಗಜ್ಜಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಗಣಾನಾಂ ತ್ವಾ ಗಣಪತಿ ಮುಹಾಮೇ ಕವಿಂ ಕಾವಿನೋಪೋಶ್ರಾಸ್ವಂ ಜ್ಯೇಷ್ಠರಾಜಂ ಬ್ರಹ್ಮಾಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಗಣಾನಾಂ ತ್ವಾ ಗಣಪತಿ ಮುಹಾಮಹೇ ಕವಿಂ ಕಾವಿನೋಪೋಶ್ರಾಸ್ವಂ ಜ್ಯೇಷ್ಠರಾಜಂ ಬ್ರಹ್ಮಾಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಗಣಾನಾಂ ತ್ವಾ ಗಣಪತಿ ಮುಹಾಮಹೇ ಕವಿಂ ಕಾವಿನೋಪೋಶ್ರಾಸ್ವಂ ಜ್ಯೇಷ್ಠರಾಜಂ ಬ್ರಹ್ಮಾಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸಿದ್ಧಾದಾನಂ. ಪೂಜಾ ಗೇಹಮಿದಂ ಗಣೇಶಸ್ಯ ಸ್ಥಾಪಿತಂ ಪೂರ್ವಸೂರಿಭಿಃ ಅನೇನ ದೂಷಣೇನಾಪಿ ದೂಷಿತಂ ಗೇಹ ವರ್ತತೆ. ದುಷ್ಟಗೇಹಸ್ಯ ಚೋದ್ಧಾರಃ ಕರ್ತವ್ಯೇತಿ ಶಾಸನಂ. ಆಗಮಸ್ವಯಂ ಕರ್ತುಂ ವ್ಯವಸಾಯ ಉಪಾಸ್ಮಹೇ. ಅತ್ರೇದಂ ಯದಿ ಕರ್ತವ್ಯಂ ಆಗಮಾರ್ಥತಯಾ ಭವೇತ್. ಭವಂತಃ ನಃ ಅನುಜಾನಂತು ಭವೇಮಾಜ್ಞಾಕರಾವ್ಯಂ. ಯಥೈವ ದೇವಪೂಜಾಯಾಂ ವಿನಿಯುಕ್ತಮನಿಂದಿತಂ ದ್ರವ್ಯಂ ಪುಷ್ಪಾದಿಕಂ ಪಶ್ಚಾತ್ ನಿರ್ಮಾಲ್ಯವಿಚಿನ್ಯತೆ. ಏವಂ ದುಷ್ಟಮಿದಂ ಗೇಹಂ ಭವದ್ಭಿರ್ಮೃತಸಂಶಯೈಃ ನಿರ್ಮಾಲ್ಯ ಬುದ್ಧ್ಯಾ ತ್ಯಕ್ತವ್ಯಂ ಇತಿ ಶಾಸ್ತ್ರಸ್ಯ ನಿರ್ಣಯಃ. ದೇವರ ಹತ್ರ ಮತ್ತು ಬ್ರಾಹ್ಮಣರ ಹತ್ರ ಪ್ರಾರ್ಥನೆ ಮಾಡುವುದು ಅಂತ ಅರ್ಥ. ದೇವಸ್ಥಾನವನ್ನು ಬಿಚ್ಚಬೇಕು ಅಂತಂದರೆ ನಮಗೆ ಬಿಚ್ಚಲಿಕ್ಕೆ ಅಧಿಕಾರ ಇಲ್ಲ ಅಂತೆ. ಹಾಗಾಗಿ ಬಿಚ್ಚುವುದು ಹೇಗೆ ಅಂತ ಕೇಳಿದರೆ, ದೇವರು ಅಸ್ತು ಅಂತ ಹೇಳಿದರೆ ನಾವು ಬಿಚ್ಚಬಹುದು ಅಂತ ಅರ್ಥ. ದೇವರು ಹೇಳುವುದು ನಮಗೆ ಕೇಳುವುದಿಲ್ಲ. ಅದಕ್ಕೋಸ್ಕರ ಏನು ಮಾಡುದು ಅಂತ ಹೇಳಿದರೆ, ದೇವರ ಸ್ವರೂಪರಾಗಿರುವಂತಹ ಬ್ರಾಹ್ಮಣರನ್ನು ಕೂತ್ಕೊಳಿಸಿ ಅವರಿಗೆ ಅರ್ಘ್ಯಪಾದ್ಯಾದಿಗಳನ್ನು ಸತ್ಕಾರ ಮಾಡಿ ಯಥೋಚಿತವಾಗಿ ದಕ್ಷಿಣೆ ಎಲ್ಲ ವಸ್ತ್ರ ಎಲ್ಲ ಕೊಟ್ಟು ಅವರನ್ನು ಸಂತುಷ್ಟಿಪಡಿಸಿ ದೇವರ ಮುಂಭಾಗದಲ್ಲಿ ಅವರು ಅಸ್ತು ಅಂತ ಹೇಳಿದರೆ ನಾವು ಅದಕ್ಕೆ ಪ್ರವೃತ್ತಿ ಮಾಡಬಹುದು ಅಂತ ಶಾಸ್ತ್ರವಚನ ಉಂಟು. ಆ ದೃಷ್ಟಿಯಿಂದ ನಾಲ್ಕು ಜನ ಬ್ರಾಹ್ಮಣರನ್ನು ಕೂತ್ಕೊಳಿಸಿ ಅವರಿಗೆ ಫಲವಸ್ತ್ರಾದಿಗಳನ್ನು ಕೊಟ್ಟು ದಕ್ಷಿಣೆ ಇತ್ಯಾದಿಗಳನ್ನು ಕೊಟ್ಟು ಸಂತೋಷಪಡಿಸುತ್ತೇವೆ. ದೇವರ ಮುಂಭಾಗದಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಆ ದೇವಸ್ಥಾನವನ್ನು ಬಿಚ್ಚಬೇಕು ಅಂತಂದರೆ ಅದಕ್ಕೊಂದು ಕಾರಣ ಹೇಳಿ ಬಿಚ್ಚಬೇಕು ಅಂತ ಉಂಟು. ಆ ಕಾರಣವನ್ನು ನಾವು ದೇವರ ಹತ್ರ ಬ್ರಾಹ್ಮಣರ ಹತ್ರ ಒಂದು ನಿವೇದನೆ ಮಾಡೋದು ಅಂತ ಅರ್ಥ. ಅದು ಸ್ಥಾಪಿತಂ ಪೂರ್ವಸೂರಿಭಿಹಿ, ದೇವಸ್ಥಾನ ಬಿಂಬ ಪೀಠ ಇತ್ಯಾದಿಗಳೆಲ್ಲ ಹಿಂದೆ ಯಾವ ಕಾಲಕ್ಕೆ ಯಾರು ಪ್ರತಿಷ್ಠೆ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ. ನಮ್ಮ ಹಿರಿಯರು ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಮಾತ್ರ ನಮ್ಗೆ ಗೊತ್ತಿರುವಂಥದ್ದು. ಹಾಗಾಗಿ ಅವರನ್ನ ಅವರನ್ನೆಲ್ಲ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಅರ್ಥ. ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ, ಬಿಂಬವನ್ನು ಎಲ್ಲಿಂದ ಮಾಡಿ ತಂದಿದ್ದಾರೆ, ಪೀಠವನ್ನು ಹೇಗೆ ತಂದಿದ್ದಾರೆ, ಗರ್ಭಗುಡಿಯ ಕಲ್ಲುಗಳನ್ನು ಎಲ್ಲಿಂದ ಹೊತ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನಮಗೆಲ್ಲ ಇವತ್ತು ಬೇಕಾದಂತಹ ದೊಡ್ಡ ದೊಡ್ಡ ಯಂತ್ರಗಳೆಲ್ಲ ಇದ್ದಾವೆ. ಹಾಗಾಗಿ ಅದನ್ನು ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದೆ. ಹಿಂದೆ ಎಲ್ಲ ತುಂಬ ಕಷ್ಟಪಟ್ಟು ಮಾಡಿದ್ದಾದ್ರಿಂದ ಅಂತಹ ಕಷ್ಟಪಟ್ಟಿರುವಂತಹ ಎಲ್ಲರನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು ಅಂತ ಅರ್ಥ. ಅಂತಹ ಪೂರ್ವಸೂರಿಗಳನ್ನು ಕೇಳಿಕೊಂಡು ಆ ಇವತ್ತಿಗಾಗುವಾಗ ಅದು ಪೂರ್ಣ ಜೀರ್ಣವಾಗಿ ಒಳಗಿಂದ ಆ ಜೀರ್ಣತೆಯ ಲಕ್ಷಣಗಳೆಲ್ಲ ಉಂಟು. ಹುತ್ತ ಎಲ್ಲ ಬಂದಿದೆ. ಸಾಮಾನ್ಯವಾಗಿ ಹುತ್ತ ಬಂದರೆ, ನೀರು ಹೋಗದೇ ಇದ್ದರೆ, ಇರುವೆಗಳು ಬಂದರೆ ಎಲ್ಲ ಜೀರ್ಣತೆಯ ಲಕ್ಷಣ ಅಂತ ಅರ್ಥ. ಅಂತಹ ಜೀರ್ಣತೆಯ ಲಕ್ಷಣ ಎಲ್ಲ ಇರುವುದರಿಂದ ಅದನ್ನು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಪ್ರಾರ್ಥ ನಾವು ಪ್ರವೃತ್ತಿ ಮಾಡ್ತಾ ಇದ್ದೇವೆ. ಹಾಗಾಗಿ ಅನೇನ ದೂಷಣೇನಾದ್ಯ ದೂಷಿತಂ ಗೇಹ ವರ್ತದೆ ಅಂತ. ಒಂದು ವಸ್ತು ಸರಿ ಇಲ್ಲ ಅಂತ ಹೇಳಬೇಕಾದ್ರೆ, ಒಂದು ಬೇಡ ಅಂತ ಹೇಳಬೇಕಾದ್ರೆ ಅದು ಸರಿ ಇಲ್ಲ ಅಂತ ಹೇಳಬೇಕು. ಸರಿ ಇಲ್ಲ ಅಂತ ಹೇಳಬೇಕಾದ್ರೆ ಅದರಲ್ಲಿ ಯಾವುದಾದ್ರೂ ಒಂದು ದೋಷವನ್ನು ಹೇಳಬೇಕು ಅಂತ ಅರ್ಥ. ಹಾಗಾಗಿ ಗರ್ಭಗೃಹ ಸರಿ ಇಲ್ಲ ಅಂತ ಹೇಳಬೇಕಾದ್ರೆ ಗರ್ಭಗೃಹದಲ್ಲಿರುವ ದೋಷವನ್ನು ಹೇಳಬೇಕು ಅಂತ ಅರ್ಥ. ಆ ದೋಷವನ್ನು ಮುಖತಃ ಹೇಳಿದರೆ ಮಾತ್ರ ಅದನ್ನು ತೆಗಿಲಿಕ್ಕೆ ಅನುಜ್ಞೆ ಸಿಗ್ತದೆ ಅಂತ ಅರ್ಥ. ಹಾಗಾಗಿ ಗರ್ಭಗೃಹದಲ್ಲಿ ಒಳಗಿರುವಂತಹ ದೋಷಗಳು ನಮಗೆ ಗೊತ್ತುಂಟು. ಅದರಲ್ಲಿ ನಾಲ್ಕು ಬಂದಿದೆ, ಹುತ್ತ ಬಂದಿದೆ, ವಾಯವ್ಯ ಮೂಲೆಯಲ್ಲಿ ಹುತ್ತ ಬಂದಿದೆ. ಅದೇ ರೀತಿಯ ಮತ್ತೆ ಒಳಗಿಂದ ನೀರು ಸರಿಯಾಗಿ ಹೋಗುವುದಿಲ್ಲ, ಅಭಿಷೇಕ ಮಾಡಿದ ನೀರು ಎದುರಿಗೆ ಬರ್ತದೆ. ಅಂತಹ ದೋಷ ಇಲ್ಲಿ ಇರುವುದರಿಂದ ಅದನ್ನು ಪೂರ್ಣವಾಗಿ ತೆಗೆಯುತ್ತೇವೆ ಅಂತ ಅರ್ಥ. ಅದಕ್ಕೋಸ್ಕರ ಇಂತಹ ದೋಷ ಅನೇನ ದೂಷಣೇನ ದೂಷಿತಂ ಗೇಹ ವರ್ತತೆ ದುಷ್ಟ ಗೇಹಸ್ಯ ಚೋದ್ಧಾರ ಕರ್ತವ್ಯೇತಿ ಶಾಸನಂ. ಗೇಹ ದುಷ್ಟವಾದರೆ, ಅದು ಹಾಳಾದರೆ ಅದನ್ನು ತೆಗಿಬೇಕು ಅಂತ ಆಗಮಶಾಸ್ತ್ರ ನಮಗೆ ವಿಧಾನ ಮಾಡಿದೆ. ಹಾಗಾಗಿ ಅಂತಹ ಶಾಸ್ತ್ರಕ್ಕೆ ಬದ್ಧವಾಗಿದ್ದುಕೊಂಡು ಆ ದೋಷ ಇರುವುದರಿಂದ ಅದನ್ನು ತೆಗಿತಾ ಇದ್ದೇವೆ ಅಂತ ಅರ್ಥ. ಅದಕ್ಕೋಸ್ಕರ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಯಥೈವ ದೇವಪೂಜಾಯ ವಿನಿಯುಕ್ತಂ ಅನಿಂದಿತಂ ದ್ರವ್ಯಂ ಪುಷ್ಪಾದಿಕಂ ಪಶ್ಚಾತ್ ನಿರ್ಮಾಲ್ಯಮಿಚ ನಿಂದ ನಿಂದತೆ ಅಂತ. ದೇವರ ಪೂಜೆ ಮಾಡುವಾಗ ಇವತ್ತೆಲ್ಲ ಹೂವನ್ನೆಲ್ಲ ಇಡ್ತೇವೆ, ನಾಳೆ ಬೆಳಿಗ್ಗೆ ಆಗುವಾಗ ಆ ಹೂವು ಬಾಡ್ತದೆ. ಬಾಡಿದ ಕೂಡಲೇ ಅದನ್ನು ನಿರ್ಮಾಲ್ಯ ಅಂತ ಅದನ್ನು ನಾವು ಬದಿಗೆ ಹಾಕುತ್ತೇವೆ. ಹಾಗೆ ದೇವರ ಕಾರ್ಯಕ್ಕೆ ಉಪಯೋಗಪಟ್ಟಂತಹ ಎಲ್ಲ ವಸ್ತುವು ಕೂಡ ಅದು ಸರಿಯಾಗಿರುವಾಗ ಅದನ್ನು ಉಪಯೋಗ ಮಾಡಿಕೊಂಡು ತದೇವ ದೂಷಿತಂ ಪಶ್ಚಾತ್ ನಿರ್ಮಾಲ್ಯಮಿತಿ ನಿಂದತೆ. ಹಾಗಾಗಿ ಯಾವ ವಸ್ತು ಎನ್ನುವಂಥದ್ದು ಒಳ್ಳೆಯದಿರುವಾಗ ಪೂಜೆಯಲ್ಲಿ ವಿನಿಯೋಗವಾಗ್ತದೋ ಅದೇ ದೂಷಿತವಾದರೆ ಅದನ್ನು ನಿರ್ಮಾಲ್ಯ ಅಂತ ನಾವು ಬದಿಗಿಡ್ತೇವೆ. ಅದೇ ರೀತಿಯಲ್ಲಿ ಏವಂ ದುಷ್ಟಮಿದಂ ಗೇಹಂ ಭವದ್ಭಿರ್ ಮುಕ್ತ ಸಂಶಯ ನಿರ್ಮಾಲ್ಯ ಬುದ್ಧ್ಯಾತ್ಯಕ್ತವ್ಯಂ. ಈ ದೇವಸ್ಥಾನ ಎನ್ನುವಂಥದ್ದು ಕೂಡ ಅದು ಶಿಥಿಲವಾಗಿದ್ದರಿಂದ, ಅದು ಅದರ ದೋಷ ಇರುವುದರಿಂದ ಅದನ್ನು ಪೂರ್ತಿಯಾಗಿ ತೆಗೆದು ನಿರ್ಮಾಲ್ಯ ಬುದ್ಧಿಯಿಂದ ಅದನ್ನು ತ್ಯಾಗ ಮಾಡಿ ಬಿಂಬಪೀಠಗಳನ್ನು ಉಳಿಸಿಕೊಂಡು ಸೋಮಸೂತ್ರ ಇತ್ಯಾದಿಗಳನ್ನು ಯಾವುದನ್ನೆಲ್ಲ ಉಳಿಸ್ಲಿಕ್ಕಾಗ್ತದೆ ಅದನ್ನು ಉಳಿಸಿಕೊಂಡು ಹೊಸದಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತೇವೆ. ಅದಕ್ಕೆ ಆ ಶಾಸ್ತ್ರವನ್ನು ಪರ್ಯಾಲೋಚನೆ ಮಾಡಿ ಬ್ರಾಹ್ಮಣರೆಲ್ಲ ಅನುಜ್ಞೆ ಕೊಡಬೇಕು ಅಂತ ಅವರ ಹತ್ರ ಹೇಳುವಂಥದ್ದು. ಕ್ರಿಯತಾಂ
ಕ್ರಿಯತಾಂ ಕ್ರಿಯತಾಂ ಕ್ರಿಯತಾಂ.
ಇನ್ನು ದೇವರ ಹತ್ರ ಕೇಳಬೇಕು. ಅದಕ್ಕಿಂತ ಮೊದಲು ದೇವತೆಗಳೆಲ್ಲ ಇದ್ದಾರೆ ಅಂತ ಅರ್ಥ. ಒಂದು ಪ್ರಾಸಾದ ಅಂತಂದರೆ ಕೇವಲ ದೇವರು ಮಾತ್ರ ಇರುವುದಲ್ಲ, ದೇವರ ಆವರಣ ದೇವತೆಗಳು, ಪೀಠ ದೇವತೆಗಳು, ಬಲಿಪರಿವಾರ ದೇವತೆಗಳು ಅಂತ ಒಂದು ನೂರು ನೂರೈವತ್ತು ದೇವತೆಗಳು ಈ ಜಾಗದಲ್ಲಿ ಇರ್ತಾರೆ. ಅಂತಹ ಎಲ್ಲ ದೇವತೆಗಳ ಹತ್ರ ಪ್ರಾರ್ಥನೆ ಮಾಡಬೇಕು. ಶೃಣ್ವಂತು ದೇವತಾ ಸರ್ವಾಹ ಪ್ರಾಸಾದೈವಮಾಶ್ರಿತಾಃ ಯದುಚ್ಯಮಾನಮಸ್ಮಾಭಿಃ ಅನುಗೃಹ್ಣಂತು ತೇನ ಸಹ ಪೂರ್ವೈಃ ಪೂರ್ವಂ ಕೃತಮಿದಂ ದೇವಾಲಯಂ ಅಸಾರೋತ್ ಪ್ರಾಪ್ತಂ ಕಾಲವಶಾತ್ ಭೂಯಃ ವಯಂ ತತ್ ಕರ್ತುಮುದ್ಯತಾಃ ಅತ್ರೇದಂ ಯದಿ ಕರ್ತವ್ಯಂ ಆಗಮಾರ್ಥತಯಾ ಭವೇತ್ ಭವಂತಃ ನಃ ಅನುಜಾನಂತು ಭವೇಮಾಜ್ಞಾಕರಾ ವಯಂ. ದೇವರ ಪರಿವಾರಗಳ ಹತ್ರ ಎಲ್ಲ ಪ್ರಾರ್ಥನೆ ಮಾಡುವಂಥದ್ದು. ಈ ಪ್ರಾಸಾದವನ್ನು ಅಧಿಷ್ಠಾನವಾಗಿಸಿಕೊಂಡಿರುವಂತಹ ದೇವರ ಆ ಸಮಷ್ಟಿಯಾದಿ ಗುರು ಪರ್ಯಂತ ಅಲ್ಲ ಗುರುವಾದಿ ಸಮಷ್ಟಿ ಪರ್ಯಂತವಾಗಿರುವಂತಹ ದೇವತೆಗಳು, ಅದೇ ರೀತಿಯಾಗಿ ಅಂಗಾವರಣಾದಿ ಆ ಕ್ಷೇತ್ರಪಾಲ ಅಂತವಾಗಿರುವಂತಹ ಪರಿವಾರ ದೇವತೆಗಳು, ಅವರ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿಕೊಳ್ಳುವ ಅವರೆಲ್ಲ ಈ ಸಾನ್ನಿಧ್ಯ ಸಂಕೋಚಕ್ಕೋಸ್ಕರವಾಗಿ ದೇವಸ್ಥಾನವನ್ನು ನಮಗೆ ಬಿಟ್ಟುಕೊಡಬೇಕು ಅಂತ ಅರ್ಥ. ಮುಂದೆ ಪ್ರತಿಷ್ಠೆ ಆಗುವಾಗ ಅವರೆಲ್ಲ ದೇವರೊಟ್ಟಿಗೆ ಸೇರಿಕೊಂಡು ಪ್ರತಿಷ್ಠೆ ಆಗುವ ಹೊತ್ತಿಗೆ ಮತ್ತೆ ಪುನಃ ಹೊರಬಂದು ಅವರವರ ಜಾಗದಲ್ಲಿ ನಿಲ್ತಾರೆ ಅಂತ ಅರ್ಥ. ಅದಕ್ಕೋಸ್ಕರ ಆ ಎಲ್ಲ ದೇವತೆಗಳು ಕೂಡ ಬಿಂಬದಲ್ಲಿ ದೇವರೊಟ್ಟಿಗೆ ಸಂಕುಚಿತರಾಗಿ ನಮ್ಮನ್ನು ಅನುಗ್ರಹ ಮಾಡಬೇಕು ಅಂತ ಅವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು. ಆಮೇಲೆ ದೇವರ ಹತ್ರ ಪ್ರಾರ್ಥನೆ ಮಾಡುವುದೆಲ್ಲ ಕೈ ಮುಗಿರಿ. ಭಗವನ್ ವಾಸ್ತುಭಿನವಂ ಬಿಂಬಂ ವಾ ತವ ಶೋಭನಂ ಕಾರಯಿಷ್ಯಂತಿ ತೇ ಭಕ್ತಾಃ ತದೋ ಜ್ಞಾತುಮರ್ಹಸಿ ಕ್ಲೇಶವಾಸಸ್ತ್ವಯಾ ದೇವ ರೋಚನೀಯೋಲ್ಪಗೆ ಗೃಹೇ ಯಾವಂ ನವಂ ದೃಢಂ ಕೃತ್ವಾ ಪುನಃ ಸಂಸ್ಥಾಪಯಾಮಹೇ.
ಗಣಪತಿ ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು. ನಾವೆಲ್ಲ ಒಟ್ಟು ಸೇರಿಕೊಂಡು ದೇವರಿಗೆ ಹೊಸ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಆ ಸಂಕಲ್ಪವನ್ನು ದೇವರು ಒಳ್ಳೆಯ ರೀತಿಯಲ್ಲಿ ಮಾಡಿಸಿಕೊಟ್ಟು ಮುಂದೆ ಆ ಪ್ರತಿಷ್ಠೆಗೆ ದಿನ ನಿಶ್ಚಯ ಮಾಡ್ತೇವೆ. ಆ ದಿನ ನಿಶ್ಚಯ ಮಾಡಿದ ದಿವಸ ವಿಶೇಷವಾಗಿ ಪ್ರತಿಷ್ಠಿತರಾಗಿ ಆ ಕೆಲಸವನ್ನು ನಮಗೆ ನೆರವೇರಿಸಿಕೊಡಬೇಕು. ಅಲ್ಲಿಯವರೆಗೆ ಪ್ರತಿಷ್ಠೆ ಮಾಡಲಿಕ್ಕೆ, ಅದೇ ರೀತಿಯಾಗಿ ಸಂಕೋಚ ಮಾಡಲಿಕ್ಕೆ ನಮಗೆಲ್ಲ ಅನುಜ್ಞೆ ಕೊಟ್ಟು ಬಾಲಾಲಯದಲ್ಲಿ ಕೂತ್ಕೊಂಡು ಅದಕ್ಕೆ ಕ್ಲೇಶವಾಸ ಅಂತ ದೇವರ ಹತ್ರ ಹೇಳ್ತೇವೆ. ಸ್ವಲ್ಪ ಸಮಯ ಬಾಡಿಗೆ ಮನೆಯಲ್ಲಿ, ಹೊಸ ಮನೆಯಲ್ಲಿ ಇದ್ದವನಿಗೆ ಒಂದು ಆರು ತಿಂಗಳು ಒಂದು ವರ್ಷ ಮನೆ ರಿಪೇರಿ ಉಂಟು, ಬಾಡಿಗೆ ಮನೆಯಲ್ಲಿ ಕೂತ್ಕೊಳ್ಳಿ ಅಂತಂದರೆ ಸ್ವಲ್ಪ ಕಷ್ಟ ಆಗ್ತದೆ. ಅದೇ ರೀತಿಯಲ್ಲಿ ದೇವರ ಮೂಲಾಲಯವನ್ನು ಬಿಟ್ಟು ಬಾಲಾಲಯದಲ್ಲಿ ಕೂತ್ಕೊಳ್ಳಿ ಅಂತಂದರೆ ಅದು ಕಷ್ಟ ಆಗ್ಬೋದು. ಆ ಕಷ್ಟವನ್ನು ಅನುಭವಿಸಿಕೊಂಡು ನಮಗೋಸ್ಕರ ಸಹಿಸಿಕೊಂಡು ಒಂದು ಆರು ತಿಂಗಳ ಪರ್ಯಂತ ಬರುವ ಉತ್ತರಾಯಣಕ್ಕೆ ನಾವು ಪ್ರತಿಷ್ಠೆ ಮಾಡಬೇಕು ಅಂತ ನೆನೆಸಿಕೊಂಡಿದ್ದೇವೆ. ಅಲ್ಲಿಯವರೆಗೆ ದೇವರು ಕ್ಲೇಶವಾಸವನ್ನು ಅನುಭವಿಸಿಕೊಂಡು ಬಾಲಾಲಯದಲ್ಲಿ ಕೂತ್ಕೊಂಡು ಅದರಿಂದ ಕೆಲಸದವರಿಗಾಗಲಿ ನಮಗಾಗಲಿ ಯಾರಿಗೂ ಕೂಡ ತೊಂದರೆ ಇತ್ಯಾದಿಗಳಾಗದೆ ಒಳ್ಳೆ ರೀತಿಯಲ್ಲಿ ಪ್ರಸಾದವನ್ನು ನಿರ್ಮಾಣ ಮಾಡಿಸಿಕೊಡ್ಬೇಕು ಅಂತ ದೇವರ ಹತ್ರ ಕೇಳುವಂಥದ್ದು. ಕಿಯಂತಂ ಕಾಲಮತ್ರೇಶ ಪ್ರವಾಸದಂ ವಸತಿಂ ವಸೇತ್ ಮಾಸಾದೂರ್ಧ್ವಂ ದ್ವಾದಶಾಬ್ದ ಸರ್ವಾ ಕಾಲಾವಧಿ ಸ್ಮೃತಃ ನಾರ್ವಾಗೂರ್ಧ್ವಂ ಕ್ಲೇಶವಾಸಂ ವಾಸುದೇವ ಅನುಮನ್ಯತೆ. ಇನ್ನು ನಾನು ನಿಮ್ಮ ಹತ್ರ ಕೇಳುವಂಥದ್ದು, ಕಿಯಂತಂ ಕಾಲಮತ್ರೇಶ ಪ್ರವಾಸ ವಸತಿಂ ವಸೇತ್. ಇವತ್ತು ಸಂಕೋಚ ಮಾಡಿ ಬಾಲಾಲಯದಲ್ಲಿ ಇಟ್ಟರೆ ಮತ್ತೆ ಎಲ್ಲಿವರೆಗೆ ಬಾಲಾಲಯದಲ್ಲಿ ಇಡಬೇಕು ಅಂತ ಅದನ್ನು ಮೊದಲು ನೀವು ಹೇಳಬೇಕಂತ. ಹಾಗೆ ನೀವು ಹೇಳಿದರೆ ಮತ್ತೆ ನಾವು ಸಂಕೋಚ ಮಾಡ್ತೇವೆ ಅಂತ ಅರ್ಥ. ಇಲ್ಲದಿದ್ದರೆ ಸಂಕೋಚ ಮಾಡಿ ಇಟ್ಟು ಮತ್ತೆ ಆಗದೇ ಇದ್ದರೆ ಅದಕ್ಕೆ ಸಂಶಯ ಬರ್ತದೆ. ಆ ದೃಷ್ಟಿಯಿಂದ ದೇವರ ಹತ್ರವೂ ಬ್ರಾಹ್ಮಣರ ಹತ್ರವೂ ಅದನ್ನು ಹೇಳಿದರೆ ಆ ಅಲ್ಲಿಯ ಪರ್ಯಂತ ನಾವು ವಿಶೇಷವಾಗಿ ದೇವರನ್ನು ಸಂಕೋಚ ಮಾಡಿ ಬಾಲಾಲಯ ಇಡ್ತೇವೆ ಅಂತ ಅರ್ಥ. ನಮ್ಮ ಜವಾಬ್ದಾರಿ ಅಂತ ಅರ್ಥ. ನಿಮ್ಮ ಜವಾಬ್ದಾರಿ ಬರುವ ಉತ್ತರಾಯಣದೊಳಗೆ ಅದನ್ನು ಮಾಡ್ತೇವೆ ಅಂತ ನೀವು ಸಂಕಲ್ಪ ಮಾಡಿಕೊಳ್ಳಿ. ನಾವೆಲ್ಲ ಹಾಗೆ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಬರುವ ಉತ್ತರಾಯಣದೊಳಗೆ ಮಕರ ಸಂಕ್ರಾಂತಿ ನಂತರ ಉತ್ತರಾಯಣ ಮುಗಿದ್ರೊಳಗೆ ದೇವರು ಎಷ್ಟು ಶೀಘ್ರದಲ್ಲಿ ಕೆಲಸ ಮಾಡಿಸಿಕೊಡ್ತಾರೋ, ಯಾವ ದಿವಸವನ್ನು ದೇವರ ಅನುಗ್ರಹ ಮಾಡ್ತಾರೋ ಆ ದಿವಸದಲ್ಲಿ ದೇವರನ್ನು ಪುನಃ ಪ್ರತಿಷ್ಠೆ ಮಾಡುವ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು, ನೀವು ನಾವು ಹೇಳಬೇಕು ಅಂತ ಅರ್ಥ. ಆ ರೀತಿಯಲ್ಲಿ ನಾವೆಲ್ಲ ಸೇರಿಕೊಂಡು ದೇವರ ಹತ್ರ ಕೇಳಿಕೊಳ್ಳುವ ಈ ಎಲ್ಲ ಕೆಲಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿಸಿಕೊಟ್ಟು ಅದರ ಪೂರ್ತಿ ಫಲ ಇಡೀ ಗ್ರಾಮ ರಾಷ್ಟ್ರಕ್ಕೆ ಸಿಗುವ ಹಾಗೆ, ಯಾವ ಕಾಲದಿಂದ ರಾಜ ಮಹಾರಾಜರ ಕಾಲದಲ್ಲಿ ಒಳ್ಳೆಯ ವೈಭವದಿಂದ ದೇವಸ್ಥಾನ ನಡೀತಾ ಇತ್ತೋ ಅದೇ ವೈಭವ ಮರುಕಳಿಸುವ ಹಾಗೆ ದೇವರ ಅನುಗ್ರಹ ಮಾಡಬೇಕು, ಸಂಕೋಚ ಮಾಡಲಿಕ್ಕೆ ಅನುಜ್ಞೆ ಕೊಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಅಲ್ಲಿಗೆ ಬ್ರಾಹ್ಮಣರಿಗೂ ಮತ್ತು ದೇವರಿಗೂ ಒಟ್ಟಿಗೆ ಒಂದು ನಮಸ್ಕಾರ ಮಾಡಿ. ನಮೋಸ್ತನಂದಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿರೋರ್ವಾಹಯೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾತ್ರೆ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಓಂ ಬ್ರಾಹ್ಮಣದಾಯ ಜಯ ಜಯ ಗೋವಿಂದಾಯ ನಮೋ ನಮಃ.
ಎಲ್ಲ ಕೆಲಸ ಕಾರ್ಯಗಳನ್ನು ಮುಂದೆ ನಿಂತು ಮಾಡುತ್ತಿರುವವರು ಶ್ರೀ ಮಹಾಗಣಪತಿ ಸೇವಾ ಸಮಿತಿ ಹೊಸ್ಕೆರೆ ಬಾರ್ಕೂರ್ನವರು. ಅವರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ.
ಕೆಸರನ್ನು ತೆಗೆಯಲಾಯಿತು. ಈ ಸಲದ ವಾರ್ಷಿಕೋತ್ಸವಕ್ಕೆ ಭಕ್ತರು ನೀಡಿದ ಹಣದಿಂದ ಕೆಸರು ತೆಗೆಯಲು ಉಪಯೋಗಿಸಲಾಯಿತು. ಅದೇ ರೀತಿ ಎಲ್ಲ ಭಕ್ತಾಭಿಮಾನಿಗಳು ತಮ್ಮ ತನು ಮನ ಧನ ಸಹಾಯದೊಂದಿಗೆ ಶ್ರೀ ಹೊಸ್ಕೆರೆ ಮಹಾಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೈಗೂಡಿಸಬೇಕಾಗಿ ಕೇಳಿಕೊಳ್ಳುವ ಶ್ರೀ ಮಹಾಗಣಪತಿ ಸೇವಾ ಸಮಿತಿ ಬಾರ್ಕೂರು.